ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my vlogs. ನಾನು ಕೆಲವೊಂದು ಯೂಸ್ಫುಲ್ tips ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ನಾವು ಮನೆಯಲ್ಲಿ ಮಕ್ಕಳಿರ್ತಾರೆ, ಬರೆಯೋಕ್ಕೆ ಪೆನ್ ಯೂಸ್ ಮಾಡ್ತೀವಿ. ಸೊ ಪೆನ್ನನ್ನು ಬರೆದಾದ್ಮೇಲೆ ಇಂಕ್ ಖಾಲಿ ಆದಮೇಲೆ ನಾವು ಆ ಪೆನ್ನನ್ನು ಬಿಸಾಡ್ಬಿಡ್ತೀವಿ. ಬಿಸಾಡೋ ಬದಲು ಈ ರೀತಿ ಯೂಸ್ ಮಾಡ್ಕೋಬೋದು. ಮೊದಲಿಗೆಲ್ಲ ನಮಗೆ ಪೆನ್ನಲ್ಲಿ ರೀಫಿಲ್ ಖಾಲಿ ಆದರೆ ಎಕ್ಸ್ಟ್ರಾ ರೀಫಿಲ್ ಸಿಗ್ತಾಯಿತ್ತು, ನಾವು ತೊಗೊಂಬಂದು ಹಾಕ್ಕೊಂಡು ಬರೆಯೋಕ್ಕೆ ಯೂಸ್ ಮಾಡ್ತಾಯಿದ್ವಿ ಪೆನ್ನನ್ನು ಬಿಸಾಡ್ತೀರ. ಸೊ ಇವಾಗ ರೀಫಿಲ್ಗೆ ರೇಟಿಗೆ ನಮಗೆ ಪೆನ್ನೇ ಸಿಕ್ಬಿಡತ್ತೆ ಅಂತ ಹೇಳ್ಬಿಟ್ಟು ಬಿಸಾಡ್ಬಿಡ್ತೀವಿ ನಾವು ಖಾಲಿ ಆಗಿದ ತಕ್ಷಣ, ಇಂಕ್ ಖಾಲಿ ಆಗಿದ ತಕ್ಷಣ. ಸೊ ಅದನ್ನು ನಾವು ಈ ರೀತಿ you reuse ಮಾಡ್ಕೋಬೋದು. ಸೊ ಹಿಂದೆ ಕ್ಯಾಪ್ ಬರುತ್ತಲ್ಲ, ಸೊ ಅದನ್ನು ಓಪನ್ ಮಾಡಿ ಪೆನ್ ಒಳಗಡೆ ಈ ರೀತಿ ರಂಗೋಲಿ ಪೌಡರ್ನ ಫಿಲ್ ಮಾಡ್ಕೋಬೇಕು. ನಾವು ಪೆನ್ ಒಳಗಡೆ ರಂಗೋಲಿ ಪೌಡರ್ನ ಫಿಲ್ ಮಾಡಿಕೊಂಡು ರಂಗೋಲಿ ಹಾಕೋದ್ರಿಂದ ಎಷ್ಟು ಸಣ್ಣಗೆ ಬೇಕಾದರೂ ನಾವು ಹೊಸ್ಲು ಮೇಲಾಗಲಿ ಬಾಗಿಲಲ್ಲಿ ಚಿಕ್ಕ ಪುಟ್ಟ ಸಣ್ಣ ರಂಗೋಲಿ ಹಾಕೋಬೇಕಾದ್ರೆ ರಂಗೋಲಿ ಹಾಕೋಬೋದು. ಸೊ ರಂಗೋಲಿ ಬರದೇ ಇರೋರು ಸಹ ಈ ರೀತಿ ನಾವು ಈಸಿಯಾಗಿ ಪೆನ್ನನ್ನು ಯೂಸ್ ಮಾಡಿಕೊಂಡು ಎಷ್ಟು ಸಣ್ಣಗೆ ಬೇಕಾದರೂ ನಾವು ರಂಗೋಲಿ ಹಾಕೋಬೋದು. ಸೊ ನೋಡಿ, ಈ ರೀತಿ ನಾವು ಹೊಸ್ಲು ಮೇಲೆ ರಂಗೋಲಿ ಹಾಕೋಬೋದು ಮತ್ತು ಡಿಸೈನು ಸಹ ಮಾಡ್ಕೋಬೋದು. ಸೊ ನೋಡಿ, ನಾನು ಹೊಸ್ಲು ಮೇಲೆ ಹಾಕಿ ತೋರಿಸ್ತಾ ಇದ್ದೀನಿ. ರಂಗೋಲಿ ಹಾಕೋಕ್ಕೆ ಬರಲ್ಲ ನನಗೆ ಅನ್ನೋರು ಈ ರೀತಿ ಪೆನ್ನಿನ ಸಹಾಯದಿಂದ ಈಸಿಯಾಗಿ ರಂಗೋಲಿ ಹಾಕೋಬೋದು. ಇದರಲ್ಲಿ ತುಂಬ ರಂಗೋಲಿ ಪೌಡ್ರು ವೇಸ್ಟ್ ಆಗೋದು ಇಲ್ಲ. ನಾವು ಎಷ್ಟು ಚಿಕ್ಕದಾಗಿ ಬೇಕಾದ್ರೂ ಸಣ್ಣಕ್ಕೆ ಬೇಕಾದರೂ ರಂಗೋಲಿನ ಹಾಕೋಬೋದು. ತುಂಬ ಚೆನ್ನಾಗಿ ರಂಗೋಲಿ ಹಾಕೋಬೋದು. ನೋಡಿ, ನಾನಿಲ್ಲಿ ಚುಕ್ಕಿ ಇಟ್ಕೊಂಡಿದ್ದೀನಿ. ಚುಕ್ಕಿ ಇಟ್ಕೊಂಡಾದರೂ ನಾವು ಈ ರೀತಿ ಡಿಸೈನ್ ಮಾಡ್ಕೋಬೋದು, ಇಲ್ಲಾಂದರೆ ಹಾಗೆಯೇ ನಾವು ಈ ರೀತಿ ರಂಗೋಲಿನ ಹಾಕೋಬೋದು. ನೋಡಿ, ನಾನಿಲ್ಲಿ ರಂಗೋಲಿ ಹಾಕಿ ತೋರಿಸ್ತಾ ಇದ್ದೀನಿ. ಈ ರೀತಿ ನಾವು ಪೆನ್ನಿನ ಸಹಾಯದಿಂದ ಈಸಿಯಾಗಿ ರಂಗೋಲಿನ ಹಾಕೋಬೋದು. ನಾವು ಮನೆಯಲ್ಲಿ ಮಕ್ಕಳಿಗೂ ಸಹ ಈ ರೀತಿ ಈಸಿಯಾಗಿ ರಂಗೋಲಿ ಹಾಕೋದನ್ನು ಹೇಳ್ಕೊಡ್ಬೋದು. ಸೊ ಅವರು ಸಹ ಈ ರಂಗೋಲಿ ಹಾಕೋದನ್ನು ಕಲ್ಕೋತಾರೆ. ಸೊ ನೋಡಿ, ನಾನಿಲ್ಲಿ ರಂಗೋಲಿ ಡಿಸೈನ್ನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಈ ರೀತಿ ಪೆನ್ನಲ್ಲಿ ನಾವು ರಂಗೋಲಿ ಹಾಕ್ಕೊಳ್ಳೋದ್ರಿಂದ. ಎಷ್ಟು ಸಣ್ಣಗೆ ಬೇಕಾದರೂ ಹಾಕೋಬೋದು. ಮತ್ತು ನಾವು ಇದರಲ್ಲಿ ಯಾವುದೇ ಕಲರ್ ಬೇಕಾದರೂ ಫಿಲ್ ಮಾಡಿಕೊಂಡು ನಾವು ಈ ರೀತಿ ರಂಗೋಲಿನ ಹಾಕೋಬೋದು. ತುಂಬ ಚೆನ್ನಾಗಿ ನಾವು ಕಲರು ಸಹ ಫಿಲ್ ಮಾಡ್ಕೋಬೋದು ಮತ್ತು ಡಿಸೈನು ಸಹ ಮಾಡ್ಕೋಬೋದು. ಈ ರೀತಿ ನಾವು ಬಿಗಿನರ್ಸು ಸಹ ಈಸಿಯಾಗಿ ರಂಗೋಲಿನ ಕಲಿಬೋದು. ರಂಗೋಲಿ ಹಾಕಕ್ಕೆ ಬರದೇ ಇರೋರು ಸಹ ಸುಲಭವಾಗಿ ಖಾಲಿ ಪೆನ್ನನ್ನು ಯೂಸ್ ಮಾಡಿಕೊಂಡು ರಂಗೋಲಿ ಹಾಕೋಬೋದು. ಸೊ ಈ tips ನಿಮಗೆ ಯೂಸ್ಫುಲ್ ಅನ್ಸಿದ್ರೆ ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು, ನಾವು ದೀಪಕ್ಕೆ ಬತ್ತಿ ಹಾಕಬೇಕಾದ್ರೆ ಯಾವಾಗ್ಲೂ ಉದ್ದ ಬತ್ತಿ ಹಾಕ್ತೀವಲ್ಲ, ಸೊ ಒಂದು ಬತ್ತಿ ಯಾವಾಗಲೂ ಹಾಕ್ಬಾರ್ದು. ಈ ರೀತಿ ನಾವು ಎರಡು ಬತ್ತಿ ತೊಗೊಂಡು ಈ ರೀತಿ ಜೋಡಿಸ್ಕೊಂಡು ಬತ್ತಿನ ಹೊಸ್ಕೊಂಡು ಬತ್ತಿನ ಹಾಕ್ಕೋಬೇಕು. ಸೊ ನಾವು ಈ ರೀತಿ ದೀಪಕ್ಕೆ ಬತ್ತಿ ಹಾಕ್ಬೇಕಾದ್ರೆ ತುಂಬ ಕಷ್ಟಪಡಬೇಕಾಗುತ್ತೆ. ಸೊ ಇದರಲ್ಲಿ ಬತ್ತಿ ಸೇರಿಸ್ಕೋಬೇಕಾದ್ರೆ ಕೆಲವ್ರಿಗೆ ತುಂಬ ಕಷ್ಟ ಆಗುತ್ತೆ. ಸೊ ಆವಾಗ ಈ ರೀತಿ ಎರಡು ಬತ್ತಿನ ಸೇರಿಸ್ಕೊಂಡು ಈ ತುದಿನ ತುಂಬ ಶಾರ್ಪಾಗಿ ಮಾಡ್ಕೋಬೇಕು. ಶಾರ್ಪಾಗಿ ಮಾಡಿಕೊಂಡು ಈ ರೀತಿ ಸೆಂಟರಲ್ಲಿ ಸೇರಿಸ್ಕೊಂಡು ಈ ರೀತಿ ಎಳ್ಕೊಂಡ್ರೆ ಸಾಕು, ನಾವು ಈಸಿಯಾಗಿ ಈ ರೀತಿ ಬತ್ತಿನ ಸೇರಿಸ್ಕೋಬೋದು ದೀಪಕ್ಕೆ. ಸೊ ಇದೇ ರೀತಿ ನಾವು ಪೆನ್ನನ್ನು ರೀಫಿಲ್ ಯೂಸ್ ಮಾಡಿಕೊಂಡು ಸಹ ಈ ರೀತಿ ಬತ್ತಿನ ದೀಪಕ್ಕೆ ಹಾಕೋಬೋದು. ಸೊ ನೋಡಿ, ಈ ಸೆಂಟರಲ್ಲಿ ಹೋಲ್ ಇರುತ್ತಲ್ಲ, ಅದರಲ್ಲಿ ನಾನಿಲ್ಲಿ ಬತ್ತಿನ ಫುಲ್ಲು ಆ ತುದಿನ ನಾವು ಸ್ವಲ್ಪ ಶಾರ್ಪ್ ಥರ ನಾವು ಹೊಸ್ಕೋಬೇಕು. ಹೊಸ್ಕೊಂಡಾದ್ಮೇಲೆ ಈ ರೀತಿ ಸೇರಿಸ್ಕೊಂಡಾದ್ಮೇಲೆ ಈ ಪೆನ್ ರೀಫಿಲ್ಲು ಅಥವಾ ನಾವು ಊದ್ ಕಡ್ಡಿ ಇರುತ್ತಲ್ಲ, ಸೊ ಅದಾದರೂ ತೊಗೊಂಡು ಈ ರೀತಿ ಫುಲ್ಲು ನೋಡಿ ಈ ರೀತಿ ಪ್ರೆಸ್ ಮಾಡ್ಕೋತಾ ಬರಬೇಕು. ಸೊ ಆವಾಗ ನಮಗೆ ಈಸಿಯಾಗಿ ಬತ್ತಿ ಒಳಗಡೆ ಹೊರ್ಟೋಗ್ಬಿಡುತ್ತೆ. ಸೊ ನಾವು ಒಂದು ಸರಿ ಈ ರೀತಿ ಒಂದು ಎರಡು ಸರಿ ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ಒಳಗಡೆ ಹೋಗುತ್ತೆ. ಮತ್ತು ಸೆಂಟರಲ್ಲಿ ನಾವು ಬತ್ತಿ ಹಾಕ್ಕೊಳ್ಳೋಕ್ಕೆ ಹೋಲ್ ಇರುತ್ತಲ್ಲ, ಸೊ ಅದರಲ್ಲಿ ಆ ಪೆನ್ನಿಂದ ಈ ರೀತಿ ಬತ್ತಿನ ಪುಷ್ ಮಾಡಿದ್ರೆ ಸಾಕು, ಹೊರಗಡೆ ಬರುತ್ತೆ. ಸೊ ಈ ರೀತಿ ನಾವು ಪೆನ್ ರೀಫಿಲ್ ಯೂಸ್ ಮಾಡಿಕೊಂಡು ಸಹ ಈಸಿಯಾಗಿ ಬತ್ತಿನ ಹಾಕೋಬೋದು ದೀಪಕ್ಕೆ. ನೆಕ್ಸ್ಟ್ ಟಿಪ್ ಬಂದು ನಾನಿಲ್ಲಿ ಯಾವುದೇ ಪೆನ್ನನ್ನು ಖಾಲಿಯಾಗಿರೋ ಪೆನ್ನನ್ನು ಬಿಸಾಡಲ್ಲ. ಆ ಪೆನ್ನನ್ನು ಈ ರೀತಿ ಒಂದು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಟಿರ್ತೀವಿ. ಸೊ ನನ್ನ ಮಗಳು ಒಂದು ಪೆನ್ನನ್ನು ಸಹ ಈ ರೀತಿ ಖಾಲಿ ಆದಮೇಲೆ, ರೀಫಿಲ್ ಖಾಲಿ ಆದಮೇಲೆ ಬಿಸಾಡೋದೇ ಇಲ್ಲ, ಹಾಗೆ ಒಂದು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಟಿರ್ತಾಳೆ, ಏನಾದಕ್ಕಾದರೂ ಯೂಸ್ ಆಗುತ್ತೆ ಅಂತ. ಸೊ ನಾನಿಲ್ಲಿ ಪೆನ್ನಿನ ಕ್ಯಾಪ್ ತೊಗೊಂಡಿದ್ದೀನಿ. ಖಾಲಿಯಾಗಿರೋ ಪೆನ್ನಿನ ಕ್ಯಾಪನ್ನು ತೊಗೊಂಡು ಈ ಡಬಲ್ ಸೈಡೆಡ್ ಗಮ್ ಟೇಪ್ ಬರುತ್ತಲ್ಲ, ಸೊ ಆ ಟೇಪನ್ನು ತೊಗೊಂಡಿದ್ದೀನಿ. ಸೊ ಈ ರೀತಿ ಟೇಪನ್ನು ನಾವು ಒಂದು ಸ್ವಲ್ಪ ಕಟ್ ಮಾಡ್ಕೊಂಡಾದಮೇಲೆ ಸೊ ಈ ಕ್ಯಾಪ್ಗೆ ನಾವು ಈ ಗಮ್ ಟೇಪನ್ನು ಸ್ಟಿಕ್ ಮಾಡ್ಕೋಬೇಕು. ಸೊ ನಾನಿಲ್ಲಿ ಒಂದು ಸ್ವಲ್ಪ ಗಮ್ ಟೇಪ್ ತೊಗೊಂಡು ನಾನು ಎರಡು ಕ್ಯಾಪ್ ತೊಗೊಂಡಿದ್ದೀನಿ ನೋಡಿ. ಈ ರೀತಿ ನಾವು ಗಮ್ ಟೇಪನ್ನು ಈ ರೀತಿ ಅಂಟಿಸ್ಕೋಬೇಕು. ಅಂಟಿಸ್ಕೊಂಡಾದ್ಮೇಲೆ ಇದರಲ್ಲಿ ಡಬಲ್ ಸೈಡೆಡ್ ಗಮ್ ಟೇಪ್ ಆಗಿರೋದ್ರಿಂದ ಇದನ್ನು ನಾವು ಎಲ್ಲಿ ಬೇಕಾದ್ರೂ ಸ್ಟಿಕ್ ಮಾಡ್ಕೋಬೋದು. ಸೊ ನಾವು ಡೋರ್ ಹತ್ರ ನಾವು ಪೂಜೆ ಮಾಡಿದಾಗ ಊದ್ಬತ್ತಿ ಸಿಕ್ಸೋಕೆ ಸ್ಪೇಸ್ ಇರಲ್ಲ. ಸೊ ಆವಾಗ ನಾವು ಇದನ್ನು ಊದ್ಬತ್ತಿ ಸ್ಟ್ಯಾಂಡ್ ಥರ ಯೂಸ್ ಮಾಡಿಕೊಂಡು ನಾವು ಊದ್ಬತ್ತಿ ಸಿಕ್ಸ್ಕೋಬೋದು. ಈ ಕ್ಯಾಪ್ ಒಳಗಡೆ ನಾನೊಂದು ಸ್ವಲ್ಪ ನೋಡಿ ಈ ರೀತಿ ಕಾಟನನ್ನು ಪ್ರೆಸ್ ಮಾಡ್ಕೋತಾ ಇದ್ದೀನಿ. ಕಾಟನ್ ಒಂದು ಸ್ವಲ್ಪ ಹಾಕೊಂಡ್ರೆ ಸಾಕು, ತುಂಬ ಜಾಸ್ತಿ ಏನು ಬೇಡ. ಈಗ ಈ ಕ್ಯಾಪನ್ನು ನಾನಿಲ್ಲಿ ನೋಡಿ ಡೋರ್ ಹತ್ರ ನಾವು ಪೂಜೆ ಮಾಡಿದಾಗ ಊದ್ಬತ್ತಿ ಇಡೋಕ್ಕೆ ನಮಗೆಲ್ಲೂ ಸ್ಪೇಸ್ ಇರಲ್ಲ. ಸೊ ಅಲ್ಲಿ ನಾವು ಇದನ್ನು ಸ್ಟ್ಯಾಂಡ್ ಥರ ಯೂಸ್ ಮಾಡ್ತಾ ಇದ್ದೀನಿ. ಸೊ ನೋಡಿ ನಾನಿಲ್ಲಿ ಬಾಗಿಲ ಹತ್ರ ಈ ರೀತಿ ಡಬಲ್ ಸೈಡೆಡ್ ಟೇಪ್ ಇರುತ್ತಲ್ಲ, ಇನ್ನೊಂದು ಸೈಡು ಆ ಪೇಪರ್ನ ತೆಗೆದು ಈ ರೀತಿ ಸ್ಟಿಕ್ ಮಾಡಿದ್ದೀನಿ ಗೋಡೆಗೆ. ಸೊ ಈ ರೀತಿ ನಾವು ಗೋಡೆಗೆ ಸ್ಟಿಕ್ ಮಾಡಿಕೊಂಡು ಊದ್ಬತ್ತಿ ಸ್ಟ್ಯಾಂಡ್ ಥರ ಈ ಕ್ಯಾಪನ್ನು, ಪೆನ್ ಕ್ಯಾಪನ್ನು ಯೂಸ್ ಮಾಡ್ಬೋದು. ಇದನ್ನು ನಾವು ದೇವ್ರ ಮನೆ ಹತ್ರನೂ ಸಹ ನಮಗೆ ಚಿಕ್ಕ ಚಿಕ್ಕ ನಾವು ದೇವ್ರ ಮನೆ ಎಲ್ಲ ಇರುತ್ತಲ್ಲ, ಸೊ ಅಲ್ಲೂ ಸಹ ನಮಗೆ ಊದ್ಬತ್ತಿ ಇಡೋಕ್ಕೆ ಸ್ಟ್ಯಾಂಡ್ ಇರಲ್ಲ, ಸೊ ಅಲ್ಲೂ ಸಹ ಯೂಸ್ ಮಾಡ್ಬೋದು. ಸೊ ನೆಕ್ಸ್ಟ್ ಟಿಪ್ ಬಂದು ಇದೇ ಪೆನ್ ಕ್ಯಾಪನ್ನು ನಾವು ಇನ್ನೊಂದು ರೀತಿ ಯಾವ ರೀತಿ ಯೂಸ್ ಮಾಡ್ಬೋದು ಅಂದರೆ, ಸೊ ನಾವು ಬಟ್ಟೆ ಎಲ್ಲ ಒಣಗಾಕ್ತೀವಿ, ಈ ರೀತಿ ಬೆಡ್ಶೀಟ್ಸು ಮತ್ತು ಟವಲ್ಸು ಬಟ್ಟೆಗಳೆಲ್ಲ ಒಣಗಾಕ್ದಾಗ ನಾವು ಕ್ಲಿಪ್ಸ್ ಹಾಕ್ತೀವಲ್ಲ, ಸೊ ಆ ಕ್ಲಿಪ್ಸ್ ಥರ ಈ ಕ್ಯಾಪನ್ನು ಯೂಸ್ ಮಾಡ್ಬೋದು, ಪೆನ್ ಕ್ಯಾಪನ್ನು. ನಾವು ದೊಡ್ಡ ದೊಡ್ಡ ಬೆಡ್ಶೀಟ್ಸು ಮತ್ತು ಟವಲ್ಸ್ ಎಲ್ಲ ಹಾಕಿದಾಗ ಈ ರೀತಿ ಆ ಕಡೆ ಒಂದು ಈ ಕಡೆ ಒಂದು ಈ ರೀತಿ ಪೆನ್ ಕ್ಯಾಪನ್ನು ಬಿಸಾಡ್ದಿರ ಹಾಕೋದ್ರಿಂದ ಬಟ್ಟೆನೂ ಸಹ ಬೇಗ ಗಾಳಿಗೆ ಬಿದೋಗಲ್ಲ. ಸೊ ನಾವು ಈ ರೀತಿ ಕ್ಲಿಪ್ಸ್ ಥರ ನಾವು ಪೆನ್ ಕ್ಯಾಪನ್ನು ಯೂಸ್ ಮಾಡ್ಬೋದು ಫ್ರೆಂಡ್ಸ್. ನೋಡಿ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಸೊ ಈ tips ನಿಮಗೆ ಯೂಸ್ಫುಲ್ ಅನ್ಸಿದ್ರೆ ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ನಾನು ಇದೇ ಕ್ಯಾಪನ್ನು ತೊಗೊಂಡಿದ್ದೀನಿ, ಪೆನ್ ಕ್ಯಾಪನ್ನು ತೊಗೊಂಡು ಈ ಡಬಲ್ ಸೈಡೆಡ್ ಗಮ್ ಟೇಪನ್ನು ತೊಗೊಂಡು ನಾನು ಅಂಟಿಸ್ಕೋತಾ ಇದ್ದೀನಿ. ಅಂಟಿಸ್ಕೊಂಡು ಇದನ್ನು ನಾವು ಆರ್ಗನೈಸರ್ ಥರ ಯೂಸ್ ಮಾಡ್ಬೋದು. ನಾವು ಈ ರೀತಿ ಕೀಸ್ ಎಲ್ಲ ತಗಲಾಕೋಕ್ಕೆ ನಮಗೆ ಈ ರೀತಿ ಕೀ ಹೋಲ್ಡರ್ ಬರುತ್ತಲ್ಲ, ಸೊ ಆ ರೀತಿ ನಾವು ಈ ಪೆನ್ ಕ್ಯಾಪನ್ನು ಯೂಸ್ ಮಾಡ್ಬೋದು ಫ್ರೆಂಡ್ಸ್. ನಾನಿಲ್ಲಿ ಬಾಗಿಲಿಂದ ಈ ರೀತಿ ಗಮ್ ಟೇಪ್ ಹಾಕಿ ಅಂಟಿಸಿದ್ದೀನಿ. ಸೊ ನಾವು ಈ ರೀತಿ ಕೀ ತಗ್ಲಾಕೋಕ್ಕಾಗಲಿ ಅಥವಾ ನಾವು ಕತ್ತಿಗೆ ಹಾಕೋ ಚೈನ್ ಇರುತ್ತೆ, ಸೊ ಅದನ್ನು ತಗ್ಲಾಕೋಕ್ಕಾಗಲಿ ನಮಗೆ ಸ್ಪೇಸ್ ಇರಲ್ಲ. ಸೊ ಆವಾಗ ಈ ರೀತಿ ನಾವು ಇದನ್ನು ಕೀ ಹೋಲ್ಡರ್ ಥರ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಸೊ ನೆಕ್ಸ್ಟ್ ಟಿಪ್ ಬಂದು ನಾವು ಪೆನ್ ರೀಫಿಲ್ಲು. ಪೆನ್ ರೀಫಿಲ್ ಬಂದು ನಾವು ಈ ರೀತಿ ಬಿಸಾಡ್ಬಿಡ್ತೀವಿ. ಸೊ ನಾವು ಓಲೆ ಇರುತ್ತಲ್ಲ, ಸೊ ನಾವು ಕಿವಿಗೆ ಓಲೆ ಹಾಕೋತೀವಿ, ಆ ಓಲೆಗೆ ನಾವು ಬಟನ್ಸ್ ಹಾಕೋತೀವಿ. ಸೊ ಸಡನ್ನಾಗಿ ನಮಗೆ ಯಾವಾಗಲಾದರೂ ಬಟನ್ ಸಿಗಲ್ಲ, ಸೊ ಆವಾಗ ನಾವು ಈ ರೀತಿ ಪೆನ್ ರೀಫಿಲ್ ಇರುತ್ತಲ್ಲ, ಸೊ ಆ ರೀಫಿಲ್ನ ನಾವು ಬಟನ್ ಸೈಜ್ಗೆ ನಾವು ಒಂದು ಸ್ವಲ್ಪ ಕಟ್ ಮಾಡಿಕೊಂಡು ಈ ರೀತಿ ನಾವು ಬಟನ್ಸ್ ಥರ ಯೂಸ್ ಮಾಡ್ಬೋದು. ಪೆನ್ ರೀಫಿಲ್ನು ಸಹ ಬಿಸಾಡ್ದಿರ. ಸೊ ನಮಗೆ ತುಂಬ ಯೂಸ್ ಆಗುತ್ತೆ. ಖಾಲಿ ಪೆನ್ ರೀಫಿಲ್ಲು ಸಹ ನಾವು ಈ ರೀತಿ ಓಲೆಗೆ ನಾವು ಈ ರೀತಿ ಬಟನ್ಸ್ ಥರ ಅದು ಸ್ವಲ್ಪ ಕಟ್ ಮಾಡಿಕೊಂಡು ಹಾಕೋದ್ರಿಂದ ನಾವು ಇಯರಿಂಗ್ಸ್ ಬಟನ್ಸ್ ಮಾಡ್ಕೋಬೋದು ಈ ಖಾಲಿ ರೀಫಿಲನ್ನು ಯೂಸ್ ಮಾಡಿಕೊಂಡು. ಸೊ ನೆಕ್ಸ್ಟ್ ಟಿಪ್ ಬಂದು ನಾನು ಇದೇ ರೀತಿ ಖಾಲಿಯಾಗಿರೋ ಎರಡು ಪೆನ್ ತೊಗೊಂಡಿದ್ದೀನಿ. ಈ ರೀತಿ ಪೆನ್ ತೊಗೊಂಡು ಒಳಗಡೆ ಇರೋ ರೀಫಿಲ್ ತೆಗೆದ್ಬಿಟ್ಟು ಈ ತುದಿ ಬಂದಿರುತ್ತಲ್ಲ, ಕೆಲವಕ್ಕೆ ಅದು ಅಟ್ಯಾಚ್ ಇರುತ್ತೆ, ಕೆಲವಕ್ಕೆ ಅದು ಓಪನ್ ಮಾಡ್ಬೋದು. ಈ ರೀತಿ ನಾನು ಎರಡು ಪೆನ್ ತೊಗೊಂಡಿದ್ದೀನಿ. ಖಾಲಿ ಪೆನ್ನನ್ನು ತೊಗೊಂಡು ನಾನಿಲ್ಲಿ ಸ್ಟವ್ ಹಚ್ಕೋತಾ ಇದ್ದೀನಿ. ಸ್ಟವ್ ಹಚ್ಕೊಂಡು ನಾವು ಆ ತುದಿ ಬರುತ್ತಲ್ಲ ಪೆನ್ ತುದಿನ ನಾನಿಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ನಾವು ಸೊ ನಾವು ಚಾಕುನ ಚೆನ್ನಾಗಿ ಬಿಸಿ ಮಾಡಿಬಿಟ್ಟು ಸೊ ಪೆನ್ನದು ತುದಿ ಬರುತ್ತಲ್ಲ, ಸೊ ಆ ತುದಿನ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ನಾನು ಈ ರೀತಿ ನಾವು ಚಾಕುನ ಬಿಸಿ ಮಾಡಿ ಕಟ್ ಮಾಡೋದ್ರಿಂದ ಈಸಿಯಾಗಿ ಈ ರೀತಿ ಕಟ್ ಮಾಡ್ಕೋಬೋದು. ಸೊ ನೋಡಿ, ಆ ತುದಿನ ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಆವಾಗ ಹೋಲ್ ಹಾಗೇ ಇರುತ್ತೆ. ಸೊ ಇದರಲ್ಲಿ ನಾವು ದಾರ ಹಾಕಿದಾಗ ನೀಟಾಗಿ ಒಳಗಡೆ ಹೋಗುತ್ತೆ ಈ ರೀತಿ ತುದಿ ಕಟ್ ಮಾಡ್ಕೊಳ್ಳೋದ್ರಿಂದ. ನಾನಿಲ್ಲಿ ಎರಡು ಪೆನ್ ತೊಗೊಂಡಿದ್ದೀನಿ, ಸೊ ಖಾಲಿ ಪೆನ್ನು. ಸೊ ಇನ್ನೊಂದು ಸರಿ ನಾನು ಸ್ಟವ್ ಹಚ್ಕೊಂಡು ಎರಡು ಪೆನ್ನನ್ನು ನಾನು ಈ ರೀತಿ ಅಂಟಿಸ್ಕೊತಾ ಇದ್ದೀನಿ. ನಾವು ಈ ರೀತಿ ಸ್ವಲ್ಪ ಬಿಸಿ ಮಾಡಿ ಎರಡು ಪೆನ್ನನ್ನು ನೋಡಿ ಈ ರೀತಿ ನಾವು ಸ್ಟಿಕ್ ಮಾಡ್ಕೋಬೇಕು. ಆ ಹೋಲ್ ಹಾಗೇ ಇರಬೇಕು. ಸೊ ಈ ರೀತಿ ಎರಡು ಪೆನ್ನನ್ನು ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ಪೆನ್ನನ್ನು ಈ ರೀತಿ ಬಿಸಿ ಮಾಡಿ ಬೇಗ ಸ್ಟಿಕ್ ಮಾಡ್ಕೋಬೋದು ಅಂತ ನಾನು ಈ ರೀತಿ ಬಿಸಿ ಮಾಡಿ ಸ್ಟಿಕ್ ಮಾ ಅಂಟಿಸ್ಕೋತಾ ಇದ್ದೀನಿ. ಇಲ್ಲಾಂದರೆ ನಾವು ಗಮ್ ಟೇಪನ್ನು ಸಹ ಇದಕ್ಕೆ ಎರಡು ಪೆನ್ನನ್ನು ಜಾಯಿನ್ ಮಾಡ್ಕೊಳ್ಳೋಕ್ಕೆ ಗಮ್ ಟೇಪನ್ನು ಯೂಸ್ ಮಾಡ್ಬೋದು. ಇಲ್ಲಾಂದರೆ ಫೆವಿಕಾಲ್ ಇದ್ದರೆ ಫೆವಿಕಾಲನ್ನು ಸಹ ಹಾಕಿ ಗಮ್ ಮಾಡ್ಕೊ ಅಂಟಿಸ್ಕೋಬೋದು ಈ ರೀತಿ. ನೋಡಿ, ನಾನಿಲ್ಲಿ ಈ ರೀತಿ ಸ್ವಲ್ಪ ಬಿಸಿ ಮಾಡಿ ಅಂಟಿಸ್ಕೋತಾ ಇದ್ದೀನಿ. ಅಂಟಿಸ್ಕೊಂಡು ಕೆಲವು ಸಲ ಅದು ಬಿದ್ದೋಗ್ಬಿಡುತ್ತೆ ಅನ್ನೋ ಭಯ ಇದ್ದರೆ ನಾವು ಇದಕ್ಕೆ ಒಂದು ಸ್ವಲ್ಪ ಗಮ್ ಹಾಕಿ ಅಥವಾ ಟೇಪ್ ಹಾಕಿ ನಾವು ಈ ರೀತಿ ಇದನ್ನು ಸ್ಟಿಕ್ ಮಾಡ್ಕೋಬೋದು ಎರಡೂ ಪೆನ್ನುಗಳನ್ನ. ಆ ರೀತಿಯೂ ಯೂಸ್ ಮಾಡ್ಬೋದು. ಇನ್ನು ಕೆಲವು ಸಲ ಈ ಪೆನ್ನಿಗೆ ಮುಂದೆ ಕ್ಯಾಪ್ ಬಂದು ಸ್ಟೀಲಲ್ಲಿ ಬಂದಿರುತ್ತೆ. ಸೊ ಅದನ್ನು ಪೆನ್ ಹಿಂದೆನೂ ಓಪನ್ ಮಾಡ್ಬೋದು ಮತ್ತು ಮುಂದೆ ನಾವು ರೀಫಿಲ್ ಹಾಕೋ ಹತ್ರನೂ ಓಪನ್ ಮಾಡ್ಬೋದು. ಸೊ ಎರಡೂ ಸೈಡು ಓಪನ್ ಮಾಡಿಕೊಂಡು ನೋಡಿ, ನಾನಿಲ್ಲಿ ಒಂದೇ ಒಂದು ಪೆನ್ ತೊಗೊಂಡಿದ್ದೀನಿ. ನಾವು ಆವಾಗಲೇ ಎರಡು ಪೆನ್ನನ್ನು ಈ ರೀತಿ ಸ್ಟಿಕ್ ಮಾಡ್ಕೊಂಡಿದ್ವಿ, ಆ ರೀತಿ ಆದರೂ ಯೂಸ್ ಮಾಡ್ಬೋದು. ಇಲ್ಲಾಂದರೆ ನಾವು ಈ ರೀತಿ ಒಂದೇ ಒಂದು ಪೆನ್ನನ್ನು ತೊಗೊಂಡು ಅದರೊಳಗಡೆ ಹೋಲ್ ಇರುತ್ತಲ್ಲ, ಆ ಹೋಲ್ ಒಳಗಡೆ ಈ ರೀತಿ ದಾರನ ಸೇರಿಸ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾನೇನು ಇನ್ನೊಂದು ಪೆನ್ ಇತ್ತಲ್ಲ, ಸೊ ಅದನ್ನು ಹಾಕ್ಕೊಂಡಿದ್ದೀನಿ. ಸೊ ಈ ರೀತಿ ಸೇರಿಸ್ಕೊಂಡಾದಮೇಲೆ ನಾನು ಆಗಲೇ ಎರಡು ಪೆನ್ನನ್ನು ಈ ರೀತಿ ಬಿಸಿ ಮಾಡಿ ಅಂಟಿಸ್ಕೊಂಡಿದ್ದೆ. ಈಗ ನಾನು ಇನ್ನೊಂದು ಥರ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ಒಂದು ಸ್ವಲ್ಪ ಗಮ್ ಹಾಕಿ ಎರಡು ಪೆನ್ನನ್ನು ಈ ರೀತಿ ಜಾಯಿನ್ ಮಾಡ್ಕೋಬೋದು. ಸೊ ಇಲ್ಲಾಂದರೆ ನಾವಿಲ್ಲಿ ಗಮ್ ಟೇಪ್ ಹಾಕ್ಕೊಂಡು ಫುಲ್ಲು ಸುತ್ಕೊಂಡ್ರೂ ಸಹ ಅದು ಸ್ಟಿಫ್ ಆಗಿರುತ್ತೆ. ಸೊ ನಾವು ಗಮ್ ಟೇಪ್ ಹಾಕ್ಕೊಂಡು ಸುತ್ಕೊಂಡ್ರೆ ತುಂಬ ಚೆನ್ನಾಗಿ ಅದು ಸ್ಟಿಫ್ ಆಗಿರುತ್ತೆ. ಕೆಲವು ಸಲ ಏನಾಗುತ್ತೆ ಅಂದರೆ ಗಮ್ ಹಾಕಿದ್ರೆ ಓಪನ್ ಆಗಿಬಿಡುತ್ತೆ. ಸೊ ಅದಕ್ಕೆ ನಾವು ಈ ರೀತಿ ಗಮ್ ಟೇಪ್ ಹಾಕ್ಕೋತಾ ಇದ್ದೀನಿ. ಸೊ ಗಮ್ ಟೇಪ್ ಹಾಕಿ ಈ ರೀತಿ ಸ್ಟಿಫಾಗಿ ನಾವು ಮಾಡ್ಕೋಬೇಕು, ಅದು ಓಪನ್ ಆಗದೆ ಇರೋ ಹಾಗೆ ಎರಡು ಪೆನ್ನನ್ನು. ಕೆಲವು ಸಲ ಪೆನ್ನನ್ನು ನಾವು ಬಿಸಿ ಮಾಡಿ ಅಂಟ್ಕೊಳ್ಳೋದ್ರಿಂದ ರಬ್ಬರ್ ಪೆನ್ ಆಗಿರೋದ್ರಿಂದ ಅಂಟ್ಕೊಳ್ಳುತ್ತೆ, ಒಂದೊಂದ್ಸಲ ಅದು ಮುರಿದೋಗ್ಬಿಡುತ್ತೆ. ಸೊ ಅದಕ್ಕೆ ನಾನು ಈ ರೀತಿ ಟೇಪನ್ನು ಹಾಕಿ ಅಂಟಿಸ್ಕೊಂಡಿದ್ದೀನಿ. ಸೊ ನಾವು ದಾರ ಸೇರಿಸ್ಕೊಂಡಿದ್ವಲ್ಲ, ಸೊ ಅದನ್ನು ಕೊನೆಯಲ್ಲಿ ಎರಡು ದಾರನು ನಮಗೆ ಎಷ್ಟು ಉದ್ದಕ್ಕೆ ಬೇಕೋ ಅಷ್ಟು ಉದ್ದಕ್ಕೆ ಗಂಟು ಹಾಕ್ಕೊಂಡಿದ್ದೀನಿ. ಗಂಟು ಹಾಕ್ಕೊಂಡು ನಾವು ಆವಾಗಲೇ ನಾವು ಬಾಗಿಲಿಂದ ಈ ರೀತಿ ನಾವು ಅಂಟಿಸ್ಕೊಂಡಿದ್ವಿ ಪೆನ್ ಕ್ಯಾಪನ್ನು, ಕೀ ಹೋಲ್ಡರ್ ಥರ ಮಾಡಿದ್ವಿ. ಸೊ ಆ ರೀತಿ ನಾವು ಈ ಸಿಂಕ್ ಹತ್ರ ಆಗಲಿ ಅಥವಾ ನಾವು ಪಾತ್ರೆ ತೊಳಿತೀವಿ, ಸೊ ಟವಲ್ ಹಾಕ್ಕೊಳ್ಳೋಕ್ಕೆ ಜ ಸ್ಪೇಸ್ ಇರಲ್ಲ. ಸೊ ಈ ರೀತಿ ನಾವು ಟವಲ್ ಹೋಲ್ಡರ್ ಥರ ಇದನ್ನು ಈ ಪೆನ್ ಕ್ಯಾಪನ್ನು ಯೂಸ್ ಮಾಡಿಕೊಂಡು ಟವಲ್ ಹೋಲ್ಡರ್ ಮಾಡ್ಕೋಬೋದು ಫ್ರೆಂಡ್ಸ್. ಸೊ ಈ tips ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್. ಸೊ ನಾನು ಮಾಡೋ ವಿಡಿಯೋಸ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಖಾಲಿಯಾಗಿರೋ ಪೆನ್ನನ್ನು ಬಿಸಾಡೋ ಬದಲು ನಾವು ಯಾವ್ಯಾವ ರೀತಿ ಯೂಸ್ ಮಾಡ್ಬೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. Thank you, thanks for watching.